ಗೋವಿಂದ ಕ್ಷತ್ರಿಯ ಗೋವಿಂದ.
Hello My Guna Gaana. ಇವತ್ತು ಕಮಲಶಿಲೆ ಮೇಳದ ಯಕ್ಷಗಾನ ನಡೀತಾ ಇದೆ.
ಕ್ಷತ್ರಿಯ ಗೋವಿಂದ ಮಾನವರ ಗೋವಿಂದ
ಇದು ಚೌಕಿ. ಎಲ್ಲ ಡ್ರೆಸ್ ವೇಷ ಕಟ್ಟುತ್ತಾ ಇದ್ದಾರೆ.
ದಶರಥ ನಂದನ ಗೋವಿಂದ, ದಶರಥ ನಂದನ ಗೋವಿಂದ, ಹರಿಯ ಗೋವಿಂದ
ನೋಡೋಣ, ಯಾರನ್ನಾರು ಮಾತಾಡಿಸಿ ಯಾವುದು ಪ್ರಸಂಗ, ಯಾವುದು, ಯಾವ ವೇಷ ಹಾಕ್ತಾ ಇದ್ದಾರೆ ಕೇಳೋಣ.
ರಾಮಕೃಷ್ಣ ನೀನು ದೇವು ಚಿನುಮಾಯ ರೂಪ ಪುರುಷೋತ್ತಮ ನೀನು ದೇವ ಚಿನುಮಾಯ ರೂಪ ಪುರುಷೋತ್ತಮ ನೀನು.
ಕಮಲಶಿಲೆ ಮೇಳದ್ದು ದೇವರನ್ನ ಇಲ್ಲಿ ಇಟ್ಟಿದ್ದಾರೆ.
ದಿನದೇ ಸದ್ದಿನ ಸಾಧಿ ದಿನದೇ.
ಎಲ್ಲ ಮೇಕಪ್ ಹಾಕ್ತಾ ಇದ್ದಾರೆ. ಇವತ್ತಿಲ್ಲಿ ಕಮಲಶಿಲೆ ಮೇಳದ ಯಕ್ಷಗಾನ ನಡೀತಾ ಇದೆ. ಅದಕ್ಕೆ ಇವರೆಲ್ಲ ವೇಷ ಕಟ್ತಾ ಇದ್ದಾರೆ. ಇವರನ್ನ ಮಾತಾಡ್ಸೋಣ. ಯಾವುದು ಪ್ರಸಂಗ, ಯಾವುದು, ಎಲ್ಲಿಂದ ಬಂದವರು, ಅದನ್ನೆಲ್ಲ ಈಗ ತಿಳ್ಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ವಿಕ್ರಮ್ ದೇವಾಡಿಗ,
ವಿಕ್ರಮ್ ಅಂತನ. ಎಲ್ಲಿ ಅವರು ನೀವು?
ಸಾಸ್ತಾನ.
ಸಾಸ್ತನದವರಾ?
ಹೌದು,
ಹಾ ಹಾ. ಎಷ್ಟು ವರ್ಷ ಆಯ್ತು ನೀವು ಇವತ್ತು ಈ ಮೇಳದಲ್ಲಿ ಇರ್ತಾ?
ಆರು ವರ್ಷ ಆಯ್ತು.
ಆರು. ಎಷ್ಟು ಜನ ಇದ್ದೀರಿ ನೀವು ಒಟ್ಟು ಕಲಾವಿದರು?
ಇಪ್ಪತ್ತ ಒಂದು.
ಇಪ್ಪತ್ತ ಒಂದ್ ಜನ ಇದ್ದೀರಾ?
ಒಂದು. ಹೌದು.
ಹಾ ಹಾ. ನಿಮ್ದು ಯಾವ ವೇಷ ಇವತ್ತು?
ಶ್ರೀವೇಶ ಸಖಿ ಫಸ್ಟಿಗೆ.
ಸ್ತ್ರೀ ವೇಷ ಹಾಕ್ತೀರಾ?
ಹಾ,
ಹಾ ಹಾ. ಪ್ರಸಂಗ ಯಾವುದು?
ಶ್ರೀದೇವಿ ಬನಶಂಕರಿ.
ಶ್ರೀದೇವಿ ಬನಶಂಕರಿ. ಓ ಸೂಪರ್. ನೀವು ಪ್ರತಿ ವರ್ಷನೂ ಇಲ್ಲಿ ಬರ್ತೀರಿ ಅಲ್ವಾ?
ಹಾ, ವರ್ಷಕ್ಕೂ
ವರ್ಷ ವರ್ಷ ಆಡ್ತಾ ಇದ್ದೀರಿ ಇಲ್ಲಿ.
ಹೌದು.
ಎಷ್ಟು ವರ್ಷದಿಂದ ಇಲ್ಲಿ ಆಡ್ತಾ ಇದ್ದೀರಿ ನೀವು ಯಕ್ಷಗಾನ?
ಮಿನಿಮಮ್ ಒಂದು ಟ್ವೆಂಟಿ ಇಯರ್ಸ್ ಆಗಿರ್ಬೋದೇನೋ. ನಾನು ಬಂದು ಈ ಸೆಕೆಂಡ್ ವರ್ಷ ಅಷ್ಟೇ.
ಎರಡು ವರ್ಷ ಆಯ್ತು.
ಹಾ.
ಹಾ ಹಾ ಹಾ. ಹೇಗ ಅನಿಸ್ತಾ ಇದೆ ನಿಮ್ಗೆ ಇಲ್ಲಿ?
ಹಾ, ತುಂಬಾ ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತಾ ಇದೆ.
ಹೌದು.
ಈ ಸರಿ ಪ್ರತಿ ಸರಿ ಈಗ ಎಲ್ಲಾ ಕಡೆ ಮೇಳದಲ್ಲಿ ನೋಡಿದ್ರೆ ದೇವಿ ಮಹಾತ್ಮೆ, ಬನಶಂಕರಿ ದೇವಿ ಮಹಾತ್ಮೆ, ಈ ತರ ದೇವ್ರದೇ ಯಕ್ಷಗಾನ ಆಡಿಸ್ತಾ ಇದ್ದಾರೆ ಜಾಸ್ತಿ.
ಹಾ, ಹೌದು.
ಯಾಕೆ ಅಂತ ಏನಾದ್ರು ಗೊತ್ತಾ ನಿಮಗೆ?
ಅದು ದೇವಿ ಮನೆಗೆ ಬಂದ್ರೆ ಮನೆಗೆ ಒಳ್ಳೆ ಆಗ್ತದೆ.
ಹಾ
ದೇವಿ ಹರಕೆ ಹೇಳ್ಕೊಂಡು ಪೂರಕವಾದ ಪ್ರಸಂಗವನ್ನು ಆಡಿರ್ತೇವೆ.
ಹಾ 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 ಈಗ ನೀವು ಇವತ್ತು ಯಕ್ಷಗಾನ ಆಡ್ತಾ ಇರೋದು ಪವನ್ ಕಿರಣ್ ಕೆರೆ ಯಕ್ಷಗಾನ ಬರೆಯುವಂಥವ್ರು.
ಹಾ, ಅವ್ರು
ಅವ್ರು ಈಗಾಗಲೇ ನಲವತ್ತಕ್ಕೂ ಹೆಚ್ಚಿಗೆ ಯಕ್ಷಗಾನ ಬರೆದಿದ್ದಾರೆ.
ಹೌದೌದು.
ಹಾ, ನಮ್ಮ ಊರು ಮನೆಯವರವರು. ಹಾ, ತುಂಬಾ ಖುಷಿ ಆಗ್ತಾ ಇದೆ. ಅವರು ಎಲ್ಲ ಮೇಳವನ್ನು ಬಿಟ್ಟು ಪ್ರತಿ ಸರಿ ಕಮಲಶಿಲೆ ಮೇಳವನ್ನೇ ಆಟ ಆಡಿಸ್ತಾರೆ. ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ಹೆಮ್ಮೆ ಅನ್ಸತ್ತಾ, ಖುಷಿ?
ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಅವರು ಮೂಲತಃ ದೇವರು ದೇವರ ಭಕ್ತಿ, ವರ್ಷಕ್ಕೂ ಇದೇ ಕಾಯಂ ಇದೇ ಮೇಳವನ್ನು ಆಡಿಸ್ತಾ ಇದ್ದಾರೆ.
ಹಾ ಹಾ
ಆ ವಿಷಯದಲ್ಲಿ ತುಂಬಾ ಸಂತೋಷ.
ಹಾ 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 ಆಮೇಲೆ ನೀವು ಅವ್ರು ಬರ್ದಿದ್ದು ಎಲ್ಲಾದ್ರೂ ಯಕ್ಷಗಾನ ಮಾಡಿದ್ದೀರಾ ಇದುವರೆಗೆ
ನಾನಾ? ಇಲ್ಲ.
ನಿಮ್ಮ ಮೇಳದಿಂದ?
ಲಾಸ್ಟ್ ಇಯರ್ ಇಲ್ಲೇ ಆಗಿತ್ತು, ಅದಕ್ಕೆ ಮಾತ್ರ. ಬೇರೆ ನಾನು ಗೊತ್ತಿಲ್ಲ ನನಗೆ. ನಾನಂದ್ರೆ ಈ ಮೇಳಕ್ಕೆ ಬಂದು ಎಂಟು ವರ್ಷ ಆಯ್ತು.
ಅಲ್ಲ ಸರಿ, ಬೇರೆ ಎಲ್ಲಾದ್ರೂ ಹೊರಗಡೆ ಎಲ್ಲಾದ್ರೂ ಮಾಡಿದ್ದೀರಾ ಅವ್ರು ಬರ್ದದ್ದು ಯಕ್ಷಗಾನವನ್ನ?
ಇಲ್ಲ ಇಲ್ಲ.
ಆಡ್ಲಿಲ್ವಾ? ಎಲ್ಲೂ ಆಡಿಲ್ವಾ? ನಿಮ್ಮ ಮೇಳದಲ್ಲಿ ಎಲ್ಲೂ ಆಡಿಲ್ವಾ?
ಮೇಳದಲ್ಲೇ ಆಡ್ ಮೇಳದಲ್ಲಿ ಆ ಪ್ರಸಂಗ ಹೊಸ ಪ್ರಸಂಗ ಆಡುವುದಿಲ್ಲ.
ಹಾ ಹಾ ಪ್ರಸಂಗ ಮಾತ್ರ.
ಪೌರಾಣಿಕ ಪೂರಕವಾದ ಪ್ರಸಂಗ ಮಾತ್ರ ಆಡುದು. ಹೌದು.
ಹಾ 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 ತುಂಬಾ ಖುಷಿ ಆಯ್ತು. ನಿಮ್ದು ಊಟ ಎಲ್ಲ ಆಗಿರ್ಬೋದು ಅನ್ಸತ್ತೆ.
ಹಾ, ಊಟ ಆಯ್ತು.
ಎಷ್ಟೊತ್ತಿಗೆ ನಿಮ್ದು ಪ್ರವೇಶ ಇರೋದು ಎಷ್ಟೊತ್ತಿಗೆ?
ಪ್ರವೇಶ ಇದು ಒಡ್ಡೋಲ್ಗೆಲ್ಲ ಆದ್ಮೇಲೆ.
ಹೌದಾ? ನಿಮ್ಗೆ ಈ ಸೀರೆ ಉಡೋದು ಎಲ್ಲ ನೀವು ಒಬ್ಬರೇ ತಗೋ ಉಡ್ಕೊಳ್ತೀರಾ ಅಥವಾ ಹೆಲ್ಪ್ ಏನಾದ್ರು ತಗೊಳ್ತೀರಾ?
ಇಲ್ಲ ಇಲ್ಲ, ಒಬ್ಬರೇ ಒಬ್ರು.
ಸ್ತ್ರೀ ವೇಷ ಆದ್ಮೇಲೆ ಸ್ವಲ್ಪ ಕುಣಿತ ಎಲ್ಲ ಚೇಂಜ್ ಇರುತ್ತೆ ಅಲ್ವಾ?
ಹೌದೌದು.
ಆಮೇಲೆ ವೇಷನೂ ಸ್ವಲ್ಪ ಬದಲಾ ಬದಲಾವಣೆ ಇರತ್ತೆ.
ಹೌದೌದು.
ನಿಮ್ಗೆ ಅದ್ರ ಬಗ್ಗೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀರಾ?
ಹಾ, ಎಲ್ಲ ಅಡ್ಜಸ್ಟ್ ಆಗ್ತದೆ.
ಹಾ, ಮತ್ತೆ ಆ ಪಾತ್ರದಲ್ಲಿ ಬರುವಂತ ಆ, ಈ ಡೈಲಾಗ್ ಇರ್ಬೋದು, ಏನಾದ್ರೂ ಇರ್ಬೋದು, ಬೇರೆ ತಗೊಂಡು ಹೋಗ್ತಿರ್ತಾರೆ.
ಹಾ.
ಆಮೇಲೆ ಮತ್ತೆ ಅದೇ ಇದಕ್ಕೆ ಬರ್ತೀವ್ರಿ ನೀವು ವಾಸ್ತವಕ್ಕೆ.
ಅಲ್ಲಿಗೆ ಬರ್ತೇವೆ, ವಾಸ್ತವಕ್ಕೆ ಅಲ್ಲಿಗೆ ಬರ್ತೇವೆ.
ಹಾ, ಅದ್ರ ಬಗ್ಗೆ ಹಾ ನೀವು ಮೊದ್ಲೇ ರೆಡಿ ಆಗಿರ್ತೀರಾ ಅಥವಾ ವೇದಿಕೆಲೇ ರೆಡಿಯಾಗಿ ಮಾತಾಡ್ತೀರಾ?
ನಮ್ಗೆ ಪೂರಕವಾದ ಪ್ರಸಂಗ ಪ್ರತಿ ಉಂಟಲ್ಲ, ಆ ಪ್ರತಿಯಲ್ಲಿ ಹೇಗಿರ್ತದೆ ಅದೇ ತರ ಕಥೆ ಇರ್ತದೆ, ಹಾಗೆ ಅದೇ ತರ.
ಹಾ ಹಾ ಮಧ್ಯದಲ್ಲಿ ಯಾವ್ದಾದ್ರು ಬೇರೆ ಇದಕ್ಕೆ ಹೋದ್ರು ಸಹ, ಮಾತಿಗೆ ಹೋದ್ರು ಸಹ ನೀವು ತಕ್ಷಣ ಅದನ್ನ ತಿರುಗಿಸಿ ಮತ್ತೆ ವಿ ಪೌರ ಪ್ರಸಂಗಕ್ಕೆ ಬರ್ತೀರಿ.
ಅಲ್ಲಿಗೆ.
ಹಾ ಹಾ ಸರಿ, ವೇಷ ಆಗಿ ಶುಭವಾಗ್ಲಿ ನಿಮ್ಗೆ. ಇಲ್ಲೂ ಒಬ್ರು ವೇಷ ಕಟ್ತಾ ಇದ್ದಾರೆ ಇವರು, ನೋಡಿ ಡ್ರೆಸ್ ಹಾಕ್ತಾ ಇದ್ದಾರೆ. ಆಯ್ತಾಯ್ತು, ತು- ತುಂಬಾ thanks ಕಣ್ರಿ, ತುಂಬಾ thanks. ನನ್ನ YouTube channel My Guna Gaana subscriber ಆಗಿ ನೋಡಿ, ನಿಮ್ ಸಂದರ್ಶನ ಹಾಕ್ತೀನಿ. Thank you.
Thank you.